Hello my viewers, ಎಲ್ಲರೂ ಹೇಗಿದ್ದೀರಾ? ಖಂಡಿತ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವಾಗೇ ನನ್ನ ಚಾನಲ್ಗೆ ಮತ್ತೊಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾನು ಒಂದು ಕಡೆ ಹೋಗ್ತಾ ಇದ್ದೀನಿ, ಒಂದು ಪ್ರಾಡಕ್ಟ್ ತೊಗೊಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ಅದನ್ನು ತೊಗೋಬೇಕು ಅಂತ ಇವತ್ತು ಡಿಸೈಡ್ ಮಾಡಿ ತೊಗೊಂಡ್ಲೇಬೇಕು ಅಂತ ಹೋಗಿದ್ದೀನಿ. ಏನು ಪ್ರಾಡಕ್ಟ್ ಅದು, ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನೋಡ್ತೀರಾ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ವಿಡಿಯೋ ಇಷ್ಟ ಆಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಫ್ಯಾಮಿಲೀಸು ನನ್ನ ವೀಡಿಯೋಸು ನಿಮ್ಗೆ ಇಷ್ಟ ಆಗಿದರೆ ಲೈಕು, ಕಮೆಂಟು, ಶೇರ್ ಕೂಡ ಮಾಡಿ. ಸೊ ತಡ ಯಾಕೆ, ಬನ್ನಿ ನೋಡ್ಕೊಂಬರೋಣ ನನ್ನ ವೀಡಿಯೋಸಲ್ಲಿ ಇವತ್ತು ಏನೆಲ್ಲ ಇದೆ ವಿಡಿಯೋದಲ್ಲಿ ನೋಡ್ತೀರಾ.
ತುಂಬ ದಿನಗಳಿಂದ ನಾನು ಏರ್ ಫ್ರೈಯರ್ ತೊಗೋಬೇಕು ಅಂತ ತುಂಬಾ ಸುಮಾರು ಕಡೆ ವಿಚಾರಿಸ್ತಾ ಇದ್ದೆ, ನೋಡ್ತಾ ಇದ್ದೆ. ಬಟ್ ಯಾವುದು ನಂಗೆ ಅಷ್ಟು ಕಂಫರ್ಟ್ ಅನ್ನಿಸ್ತಾ ಇರಲಿಲ್ಲ. ಪ್ರೈಸ್ಗೆ ತಕ್ಕಂತೆ ಅವು ಇರ್ತಿರಲಿಲ್ಲ, ಅದ್ರಿಗೆ ತಕ್ಕಂತೆ ಪ್ರೈಸ್ ಇರ್ತಿರಲಿಲ್ಲ, ಮತ್ತು ಕ್ವಾಲಿಟಿ ಇಶ್ಯೂಸ್ ಕೂಡ ಅನ್ನಿಸ್ತಾ ಇತ್ತು ನನಗೆ. ಅದಕ್ಕೆ ಒಂದು ಸಲ ವಿಚಾರಿಸೋಣ ಅಂದ್ಬಿಟ್ಟು ನಾನು ಲುಲು ಮಾಲಿಗೆ ಹೋದೆ. ಅಷ್ಟು ಒಂದು ಸಲಿನೂ ಹೋಗಿರಲಿಲ್ಲ, ಅಲ್ಲಿ ನೋಡೋಣ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಹೋದೆ.
बाहर लेने देते
ಸೊ ಅಲ್ಲಿ ಪ್ರೈಸು ಆಫರ್ ಕೂಡ ಇತ್ತು, ಮತ್ತು EMI option ಕೂಡ ಇತ್ತು ಅಲ್ಲಿ.
ಇದು ಆಪ್ರೇಟ್ ಮಾಡಿ ತೋರಿಸ್ಬಿಡಿ.
ಇವಾಗ ಇಲ್ಲಿ ಇವ್ರು ಕೂಡ ಕೊಟ್ಟರು, ತುಂಬ ಚೆನ್ನಾಗಿತ್ತು. ಮತ್ತು ಆಪ್ಷನ್ಸ್ ಜಾಸ್ತಿ ಇತ್ತು. ಆ ಥರ ಇದ್ದಾಗ ನೋಡೋಕ್ಕೆ ನಮಗೆ ಖುಷಿಯಾಗುತ್ತೆ, ತೊಗೊಳಕ್ಕೂ ಒಂದು ಧೈರ್ಯ ಬರುತ್ತೆ.
ಓಕೆ. ಹ್ಞೂ ಹ್ಞೂ
ಏಕೆಂದರೆ ಅಷ್ಟು ನಾವು ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಿ, ಅದಕ್ಕೆ ಬೇಗ ಹಾಳಾಗ್ಬಿಡ್ತು ಅಂದರೆ ಬೇಜಾರಾಗ್ಬಿಡುತ್ತೆ. ಆದ್ದರಿಂದ ಒಳ್ಳೆ ಕಂಪ್ನಿದ ರಿವ್ಯೂಸ್ ಎಲ್ಲ ಹೇಗಿದೆ ನೋಡಿಕೊಂಡು ತೊಗೊಂಡ್ರೆ ಒಳ್ಳೆಯದು ಅನ್ನಿಸ್ತು. ಆದ್ದರಿಂದ ನಾನು ಸೆಲೆಕ್ಟ್ ಮಾಡಿದ್ದು ಬಂದು ಫಿಲಿಪ್ಸ್ ಕಂಪ್ನಿದು 6 ಲೀಟರ್ ಇದು.
ಹಿಡ್ಕೊಂಡು ತಿನ್ಬಿಡಿ.
ಮ್ಯಾನ್ಯುಯಲ್ ಆ್ಯಂಡ್ ಡಿಜಿಟಲ್ ಎರಡೂ ಇದೆ. ಮತ್ತು ಇದರಲ್ಲಿ ಈಗ ಇವರು ಎಕ್ಸ್ಪ್ಲೈನ್ ಮಾಡ್ತಾರೆ ಯಾವ ಥರ ಆಪ್ರೇಟ್ ಮಾಡೋದು ಅಂತ ಒಂದು ಸಲ ನೋಡಿ.
ಹಾಂ, ಇದು ಮೆನ್ಯೂಸ್ ಬರುತ್ತೆ
ಓಕೆ, ಅದು ಆನ್ ಆ್ಯಂಡ್ ಆಫಾ?
ಈ ಥರ. ಹಾಂ, ಆನ್ ಅಂಡ್ ಆಫ್.
ಓಕೆ
ಇದು ಡೈರೆಕ್ಟ್ ನೀವು ಪ್ರೆಸ್ ಮಾಡ್ಬೋದು.
ಓಕೆ, ಅಂದರೆ ನಾವು ಏನು ಫುಡ್ ಇಡ್ತೀವಿ ಅದು.
ಹಾಂ, ಹೌದು.
ಓಕೆ ಓಕೆ
ಇದು ಬಂದ್ಬಿಟ್ಟು ಪ್ರೀ ಹೀಟ್ ಆಪ್ಷನ್. ನೀವು ಏನಾದರೂ ಹೀಟ್ ಮಾಡಬೇಕಂದ್ರೆ ಕೀಪ್ ವಾರ್ಮ್ ಅಂತ ಹೇಳಿದ್ರೆ ಅದು.
ಓಕೆ.
ಇಲ್ಲಿ ನೀವು ಇದು ಟೆಂಪ್ರೇಚರು ಇಲ್ಲಿ ಪ್ರೆಸ್ ಮಾಡಿಬಿಟ್ಟು ಇದು ಇನ್ಕ್ರೀಸು, ಇದು ಡಿಕ್ರೀಸ್, ಇದು ಟೈಮರ್.
ಹ್ಞೂ ಓಕೆ. ಹ್ಞೂ ಓಕೆ
ಇದು ಪ್ರೆಸ್ ಮಾಡಿಬಿಟ್ಟು ಇನ್ಕ್ರೀಸ್, ಡಿಕ್ರೀಸ್. ಇದು ಪೌಸ್ ಮತ್ತು ಆನ್ ಬಟನ್.
ಓಕೆ
ಇದು ಇನ್ ಬಿಟ್ವೀನ್ ನೀವು ಒಳಗಡೆ ನೋಡ್ಬೇಕಂದ್ರೆ ಇದು ಲೈಟ್ ಆನ್ ಮಾಡಿಬಿಟ್ಟು ನೋಡ್ಬೋದು ಕುಕಿಂಗ್ ಏನಾಗ್ತದೆ.
ಓಕೆ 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 ಓಕೆ, ಮತ್ತೆ ಆಫ್ ಮಾಡ್ಬೋದು.
ಆಮೇಲೆ ಮತ್ತೆ ಹಾಂ, ಮತ್ತೆ ಪೌಸ್ ಬಟನ್ ಈ ಥರ.
ಹ್ಞೂ ಓಕೆ, ನಾವು ಪಾಸ್ ಮಾಡಿಕೊಂಡು ನಾವು ಲೈಟ್ ಆನ್ ಮಾಡ್ಕೊಂಡು ನೋಡ್ಬೋದು. ಓಕೆ ಓಕೆ,
ಅಷ್ಟೇ.
ಇದು ರೀ ಹೀಟಿಂದಲ್ವಾ?
ಹೌದು, ಪ್ರೀ ಹೀಟು ಇಲ್ಲ.
ಓಕೆ,
ಇದೆಲ್ಲ ವೆಜ್ಜೀಸು.
ವೆಜ್ಜೀಸ್ದು. ಇದು ಚಿಕನ್.
ಹಾಂ, ಇದು ನಾನ್ ವೆಜ್ಜು. ಇದು ಮಶ್ರೂಮು, ಪನೀರ್ ಎಲ್ಲ ಇದ್ರೆ.
ಓಕೆ, ವೆಜ್ಜೀಸು.
ಇದು ವೆಜ್ಜೀಸ್ಗೆ. ಹಾಂ, ಇದು ಬೇಕಿಂಗು, ಇದು ಗ್ರಿಲ್ಲಿಂಗ್ ಏನಾದರೂ ಮಾಡಬೇಕಂದ್ರೆ, ಇದು ಫಿಶ್.
ಓಕೆ okay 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 okay. ಅಂದರೆ ಟೈಮ್ ಅದೇ ಸೆಟ್ ಆಗುತ್ತಾ ಅಥವಾ ನಾವು ಸೆಟ್ ಮಾಡಬೇಕಾ?
ಇಲ್ಲ ಮ್ಯಾಮ್, ಇದು ನೀವು ಸೆಟ್ ಮಾಡಿಬಿಟ್ರೆ ಅದು ಸ್ಟಾರ್ಟ್ ಬಟನ್ ಮಾಡಿದ್ರೆ ಅದು ಅಕಾರ್ಡಿಂಗ್ ಟು ವೇಟ್ ಅದೇ ತಗೊಳುತ್ತೆ. ನಿಮ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ಏನಾದರೂ ಬೇಕಂದ್ರೆ ನೀವು ಮ್ಯಾನ್ಯಲ್ ಇಲ್ಲಿ ಸೆಟ್.
ಆಟೋಮೆಟಿಕ್ ಅದೇ ತೊಗೊಳುತ್ತೆ. ಓಕೆ, ಹಾಂ, ಓಕೆ
ಆಮೇಲೆ ಇದು ಆ್ಯಪ್, ಹೋಮ್ ಐಡಿ ಆ್ಯಪ್ ಅಂತ ಬರುತ್ತೆ.
ಓಕೆ.
ಅದು ಆ್ಯಪ್ ಸ್ಕ್ಯಾನ್ ಮಾಡಿ ಡೌನ್ಲೋಡ್ ಮಾಡಿಕೊಂಡು ಈ ಮಾಡೆಲ್ ನಂಬರ್ ಅಪ್ಡೇಟ್ ಮಾಡಿ. 100+ ರೆಸಿಪೀಸು.
ಅದು ಮಾಡೋ ನಂಬರ್ ಎಲ್ಲಿರುತ್ತೆ?
231.
231. ಓಕೆ,
ಬಾಕ್ಸ್ ಮೇಲೇನೂ ಇರುತ್ತೆ, ಇಲ್ಲಿ ಬ್ಯಾಕ್ ಸೈಡ್ ಕೆಳಗಡೆನೂ ಇರುತ್ತೆ.
ಹಾಂ, ಓಕೆ.
231 ಅಂತ ಅದು ಹಾಕೊಳ್ಳಿ.
ಹ್ಞೂ
ನಿಮಗೆ 500+ ರೆಸಿಪೀಸ್ ಬಂದ್ಬಿಡುತ್ತೆ.
ಹಾಂ, ಓಕೆ.
ಮ್ಯಾಮ್, ಯಾವಾಗ್ಲೂ ಇದು ಸ್ಟ್ರೈಟ್ ಆಗಿ ಹಿಂಗೆ ತೆಗೆದ್ರೆ, ಹಿಂಗೆ ಹಾಕಿದ್ರೆ ಟೈಟ್ ಆಗುತ್ತೆ.
ಓಕೆ.
ಸೊ ಹಿಂಗೆ ಹಾಕ್ಬಿಟ್ಟು ತೆಗಿಬೇಕಂದ್ರೂ ಒಂದ್ ಸೈಡಿಂದ ತೆಗ್ಬಿಟ್ಟು ಹಿಂಗೆ ಮಾಡ್ತೇವೆ.
ಓಕೆ, ಅಂದರೆ ನಾವು ಇದನ್ನು ಓಕೆ.
ಯಾಕಂದ್ರೆ ಈಸಿ ಆಗುತ್ತೆ.
ಹ್ಞೂ.
ನೀವು ವೆಸಲ್ಸ್ ಎಲ್ಲ ಇಟ್ಕೊಂಡು ಆರಾಮಾಗಿ ಇಟ್ಕೊಳ್ಬೋದು. ಇದು ತೆಗ್ಬಿಟ್ಟು ವಾಶ್ ಮಾಡ್ಬೇಕಂದ್ರೆ ಇದು ಹಾಟ್ ಇರುತ್ತೆ. ಸೊ ತಣ್ಣಗಾದ್ಮೇಲೆ ಇದು ಈ ತರ ಕ್ರಾಸ್ ಆಗಿ ತೆಗೀರಿ, ಈಸಿಯಾಗಿ ಬರುತ್ತೆ.
ಓಕೆ ಓಕೆ ಓಕೆ. ಯಾವಾಗಲೂ ಬಟರ್ ಪೇಪರ್ ಹಾಕಿ ಯೂಸ್ ಮಾಡ್ಬೋದಾ, ಇಲ್ಲ ಹಂಗೆ?
ಮ್ಯಾಮ್, ಬಟರ್ ಪೇಪರ್ ಹಾಕಿದ್ರೆ ನಿಮಗೆ ಎಕ್ಸ್ಟ್ರಾ ಆಯಿಲ್ ಇರುತ್ತಲ್ವಾ, ಅದು ಬಟರ್ ಪೇಪರ್ನಲ್ಲಿನೇ ಇರುತ್ತೆ. So Butter paper ಹಾಕಿಲ್ಲ, ಡೈರೆಕ್ಟ್ ಹಿಂಗೆ ಯೂಸ್ ಮಾಡಿದ್ರೆ ಎಕ್ಸಸ್ ಆಯಿಲ್ ನಿಮಗೆ ಕೆಳಗಡೆ ಕೆಳಗಡೆ.
okay. ಹಾಂ, ಓಕೆ. ನಾವು ಸ್ಟೀಲ್ಸ್ ಎಲ್ಲ ಇಡ್ಬೋದಲ್ಲ
ಹಾಂ, ಸ್ಟೀಲು, ಬೋರೋಸಿಲ್ಲು, ಅಲ್ಯೂಮಿನಿಯಮ್ಮು.
ಓಕೆ.
ಆಮೇಲೆ ಬೋರೋಸಿಲ್ ಅಂದ್ರೆ ಮೈಕ್ರೋವೇವ್ ಸೇಫ್ ಬೋರೋಸಿಲ್ ಬರುತ್ತಲ್ಲ, ಅದು ನಾರ್ಮಲ್ ಅಲ್ಲ.
ಹೌದು. ಓಕೆ.
ಆಮೇಲೆ ಪೇಪರ್ ಕಪ್ಸ್, ಕಪ್ ಕೇಕ್ ಎಲ್ಲ ಮಾಡ್ಕೊಳ್ಳೋಕೆ ಪೇಪರ್ ಕಪ್ಸ್.
ಹ್ಞೂ.
ಸೊ ಫೈನಲಿ ಇದನ್ನೆಲ್ಲ ನಾನು ಸೆಲೆಕ್ಟ್ ಮಾಡಿ ಇದನ್ನೇ ಫೈನಲ್ ಮಾಡಿಬಿಟ್ಟು ಒಂದು 6 ತಿಂಗಳಿಂದ ಯೋಚನೆ ಮಾಡಿ ಯೋಚನೆ ಮಾಡಿ ತೊಗೊಂಡೇ ಬಿಟ್ಟೆ ಈಗ. ಸೊ ಇದೆಲ್ಲ ತೊಗೊಂಡು ನೆಕ್ಸ್ಟು ನಾನು ಮನೆಗೆ ಬಂದು ಇದನ್ನ ನೋಡಿ ಮಕ್ಕಳು ಏನು ಹೇಳ್ತಾರೆ ಅಂತ ನೋಡ್ಕೊಂಬರೋಣ.
ನಿಧಾನಕ್ಕಿಡು. ಓಪನ್ ಮಾಡಿ. ಏನು, ನಿಧಾನಕ್ಕೆ ತೆಗಿ.
ಫ್ರಂಟ್ ಇಲ್ಲಿದೆ. ಮಕ್ಕಳು ಏನು ಅಂತ ಸ್ವಲ್ಪ ಎಕ್ಸೈಟ್ ಆಗಿದ್ರಷ್ಟೇ, ಯಾಕೆಂದರೆ ಹೇಳಿದ್ದೆ ಇಂಥ ತೊಗೋಬೇಕು ಅಂತ ಹೇಳಿದ್ದೆ ಅಷ್ಟೇ. ಯಾವಾಗ ತೊಗೋತೀಯೋ ಅಂತ ಗೊತ್ತಿರಲಿಲ್ಲ. ಬಟ್ ಒಂದು ಸರ್ಪ್ರೈಸ್ಲಿ ಹೋಗಿ ತೊಗೊಂಡು ಬಂದಿದ್ದೆ ಆಗಿತ್ತು.
ಇಟ್ಕೊಳ್ಳಿ.
ಸರಿ ಅಂದ್ಬಿಟ್ಟು ಮಕ್ಕಳು ಎಕ್ಸೈಟ್ ಅಂತೂ ಏನಿಲ್ಲ, ಯಾಕೆಂದರೆ ಅವರಿಗೆ ಏನು ಆಟ ಸಾಮಾನು ಇನ್ನೇನೋ ಮತ್ತೊಂದಾದರೆ ಎಕ್ಸೈಟ್ ಇರುತ್ತೆ. ಇದು ಮನೇದಲ್ವ, ಏನಷ್ಟು ಅನ್ಸಲ್ಲ. ಸರಿ, ಅದೆಲ್ಲ ನೋಡಿಬಿಟ್ಟು ನಾನು ಫಸ್ಟ್ ಟೈಮ್ ಮಾಡಿದ್ದೆ ಚಿಕನ್ನು. ನಾನು ನಮ್ಮ ಮನೇಲಿ ಯಾವಾಗಲೂ ಮಾಡೋದ್ರಿಂದ ಅದನ್ನು ಮಾಡಿದ್ದೆ.
ರೋಸ್ಟ್ ಆಗ್ಬಿಟ್ಟಿದೆ.
ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು, ಬೇಗ ಕೂಡ ಆಗಿತ್ತು. ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಏನೆಲ್ಲ ಏನೇನು ಮಾಡಿದೆ, ಈ ಟೈಮಿಂಗ್ಸ್ ಎಷ್ಟು ಏನು ಕೊಡಬೇಕು ಅಂದ್ಬಿಟ್ಟು.
ಯಾಕಪ್ಪ ಕಂದ
ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಕಮೆಂಟ್ ಮಾಡಿ ತಿಳಿಸಿ.
ಇದು? ಹಾಂ.
ಈ ವಿಡಿಯೋ ನೋಡಿ ನಿಮ್ಮೆಲ್ರಿಗೂ thank you.